ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ದರ್ಶನ್ ಫ್ಯಾನ್ಸ್ಗೆ ನಟ pratham ತಿರುಗೇಟು ಕೊಟ್ಟಿದ್ದಾರೆ. ದೇಶದಲ್ಲಿ ತನಿಖಾ ಸಂಸ್ಥೆಗಳನ್ನ ಬಂದ್ ಮಾಡಿ, D ಕಂಪನಿ ಡುಬಾಕ್ ಕಂಪನಿಗೆ ಕೇಸನ್ನ ಕೊಡಿ, D ಕಂಪನಿ ಎಲ್ಲಾ ಕೇಸ್ ಕ್ಲಿಯರ್ ಮಾಡುತ್ತೆ, ಚಿಪ್ಸು ಪಪ್ಸು ಮ್ಯಾಟರ್ ಅಂತೆ, ನಾನು ಚಿಪ್ಸು ಪಪ್ಸು ತಿನ್ನಲ್ಲ ಅಂತ ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಸೊ ಇದೀಗ ದರ್ಶನ್ನ D ಕಂಪನಿ ಬಗ್ಗೆ ಒಬ್ಬೊಬ್ಬರ ನಟ ನಟಿಯರು ಧ್ವನಿ ಎತ್ತಕ್ಕೆ ಶುರು ಮಾಡಿದ್ದಾರೆ. ಅವರೇ ಅಲ್ಟಿಮೇಟ್ ಅನ್ನಂಗೆ ಆಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆಗೆ ಒಂದಷ್ಟು ಪ್ರತಿಕ್ರಿಯೆ ಕೊಡ್ತಾ ಇರೋದು ಇದೀಗ pratham ಸರದಿ. ಬಹುದಿನಗಳಿಂದ pratham ಅವರು ಆ ಗ್ಯಾಂಗ್ನ ವಿರುದ್ಧವಾಗಿ ಇದ್ದಾರೆ. ಈಗ ಮತ್ತೆ ಅದ್ರ ಬಗ್ಗೆ ಮಾತಾಡಿದ್ದಾರೆ.
ರಾಷ್ಟ್ರೀಯ ತನಿಖಾ ಸಂಸ್ಥೆ NIA, Interpol, cyber crime, intelligence ಎಲ್ಲ ದೇಶದ ಬಹಳ ದೊಡ್ಡ ಬೇಹುಗಾರಿಕಾ ಸಂಸ್ಥೆಗಳು. ಇದೆಲ್ಲ ನಿಲ್ಸ್ಬಿಡೋ ಕೇಳಿ, ಮುಚ್ಬಿಡೋ ಕೇಳಿ. ಮುಚ್ಬಿಟ್ಟು ಯಾವುದೋ D ಕಂಪನಿ, ದುಬಾಕ್ ಕಂಪನಿನ ದರ್ವೇಸಿಗಳ ಕಂಪನಿ ಅಂತ ಐತೆ, ಇವರು ಕೊಟ್ಬಿಡಿ, ಎಲ್ಲ ಕೇಸು ಸಾಲ್ವ್ ಮಾಡ್ಬಿಡ್ತಾರೆ. ಏನೋ ಎಲ್ಲ ಇಂಟೆಲಿಜೆನ್ಸ್ ಪ್ರಕಾರ ಏನು ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ಬಿಟ್ರಂತೆ, ಚಿಪ್ಸು ಪಪ್ಸು ಮ್ಯಾಟ್ರ್ ಅಂತೆ, ಚಿಪ್ಸ್ ತಿನ್ನಕಲ್ ರೌಡಿಗಳ ಹತ್ರ ಹೋಗಿದ್ದಂತೆ. ಏನಾರು ನಿಮ್ಗೊಂದು ಚೂರಾದ್ರೂ ಕಾಮನ್ ಸೆನ್ಸ್ ಬೇಡವಲ್ರು? ಎಸ್, ಒಂದು ಶಿಕ್ಷಣ ಬಹಳ ಇಂಪಾರ್ಟೆಂಟ್ ಕಂಡ್ರು, ಜ್ಞಾನ ಇಂಪಾರ್ಟೆಂಟ್. ಸರಿ, ಇನ್ನೊಂದು ಹೇಳ್ತೀನಿ ಕೇಳಿ, ನನ್ನ ಲೈಫಲ್ಲಿ ಸಂಸ್ಕರಿಸಿದ ಪದಾರ್ಥ ನಾನು ತಿನ್ನಲ್ಲ. ಸಂಸ್ಕರಿಸಿದ್ದ ಅಂದ್ರೆ ಏನ್ ಗೊತ್ತಾ? ಈ ಚಿಪ್ಸು, ಪೆಪ್ಸಿ, ಪ್ಯಾಕೆಡ್ ಡ್ರಿಂಕ್ಸ್ ಇದು ಅಥವಾ ಇದು ಯಾವುದು ಚಿಪ್ಸ್ ಇದು ಯಾವುದು ನಾನು ತಿನ್ನಲ್ಲ. ಅದಕ್ಕೆ ನಾನು ಇಷ್ಟು ಸುಂದರವಾಗಿರೋದು. ಕರ್ನಾಟಕದಲ್ಲಿ ನನ್ನಷ್ಟು ಚೆನ್ನಾಗಿ ಯಾರು ಅವ್ರು ಹೇಳಲ್ಲ. ಅದಕ್ಕೆ ಈ ಫಿಟ್ನೆಸ್. ನಾನು ಜಿಮ್ಗೆ ಹೋಗಲ್ಲ, ಏನು ಮಾಡಲ್ಲ. ಅದು ತಿನ್ನಕ್ಕೆ ರೌಡಿಗಳ ಹತ್ರ ಹೋಗಿದ್ದಂತೆ. ಏನ್ರೋ ನಿಮ್ಗೆ, ನಿಮ್ದು ಒಂದು ಬಾಳೆನ್ರೋ, ಅದ್ಯಾವುದೋ D ಕಂಪ್ನಿ, ಆಹಾ ಡುಬಾಕ್ ಕಂಪ್ನಿ, ಅದು ದರ್ವೇಸಿಗಳ ಕಂಪ್ನಿ ಅಂತ ಇಟ್ಕೊಳ್ಳಿ ನೀವು. ಎಲ್ಲ ಇಂಟೆಲಿಜೆನ್ಸ್ ಬಿಟ್ಬಿಡ್ಬೇಕು, ಎಲ್ಲಾ ತನಿಖೆ ನೀವೇ ಮಾಡಿ. ಆಮೇಲೆ ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ಏನದು ಅಲ್ಲಿ ಬಂದಿದ್ದವ್ರು ಯಾರು ದರ್ಶನ್ ಸರ್ ಫ್ಯಾನ್ಸ್ ಅಲ್ವಂತೆ. ಸಂತೋಷ, ಫ್ಯಾನ್ಸ್ ಅಲ್ಲ ಅಂದ್ರೆ ನೀವು ಹೆಂಗ್ರೋ ಎನ್ಕ್ವೈರಿ ಮಾಡ್ತೀರಿ? ಫ್ಯಾನ್ಸ್ ಅಲ್ಲದೆ ಇರೋ ನಿಮ್ಗೆ ಹೆಂಗ್ರೋ ಎನ್ಕ್ವೈರಿ ಮಾಡಕ್ಕೆ ಕಂಟೆಂಟ್ ಸಿಗ್ತದೆ? ನನಗೆ ಪಾಪ ನಂಗೆ ಬಹಳ ಪ್ರೀತಿ ಇದೆ ಅವ್ರ ಮೇಲೆ. ಒಂದು ವಿಚಾರ ಹೇಳ್ತೀನಿ ಕೇಳಿ, 3 ಡೇಸ್ ಹಿಂದೆನೇ ಕೊಡಕ್ ಹೋಗಿದ್ದೆ. ಯಾಕೆ ಕೊಟ್ಟಿಲ್ಲ ಅಂದ್ರೆ, ತುಂಬಾ ಆಪ್ತರೊಬ್ರು, ದೊಡ್ಡವರೊಬ್ರು, ಇಬ್ರಿಗೂ ಮಧ್ಯದಲ್ಲಿರುವಂತಹ ಅತ್ಯಂತ ಆಪ್ತರು, pratham ಅವರೇ ನಾನು ಇದನ್ನ ಸಾಲ್ವ್ ಮಾಡ್ಕೊಡ್ತೀನಿ ಬಿಟ್ಬಿಡಿ ಅಂದ್ರು. ಬಿಟ್ಬಿಡಿ ಅಂದಾಗ ನಾನು ಕೊಡೋದ್ ಬೇಡ ಅಂತ ಸುಮ್ಮನಿದ್ರೆ ಇದು ಇವ್ರು ನೋಡಿದ್ರೆ ಈಗ ಕುತ್ಕೊಂಡು ಪೆಪ್ಸು ಚಿಪ್ಸು ಮ್ಯಾಟ್ರ್ ಅಂತೆ. ಥೂ ನಿಮ್ ಯೋಗ್ಯತೆಗೆ. ನಾಳೆ SP ಏನಾಗಿದೆ ಮಾಮಣ್ಣ ಅವ್ರನ್ನ, DK Shivakumar ಅವ್ರನ್ನ ಕೇಳ್ಕತೀನಿ, ನಿಮ್ ಕೈ ಮುಗಿತೀನಪ್ಪ, ದಯವಿಟ್ಟು ಇದನ್ನ ಕೊಡಿ. ಏನಂದ್ರೆ ಇದು ಶಿಕ್ಷಣ ಭಾಗ್ಯ ಅಂತ ಕೊಡಿ. ಈ ಒಂಚೂರು ಜ್ಞಾನ ಇಲ್ಲ ಮಾಡ್ತವೆ. ಅಯ್ಯೋ ದೇವ್ರೆ, ಇವನ್ನೆಲ್ಲ ಇಟ್ಕೊಂಡು ರಾಜ್ಯ ಅದು ಹೆಂಗ್ ಉದ್ಧಾರ ಆದ್ದು? ಆ D ಕಂಪನಿ ಅಂತ, ಅಬ್ಬಬ್ಬ, D ಅಂದ್ರೆ ಒಂದೇನಂದ್ರೆ ಅದು ಯಾವ್ದು ಕಂಪನಿ ಅದ್ರ ಹೆಸರು ಹೇಳ್ತೀನಿ ತಾಳಿ, ದಾವೂದ್ ಇಬ್ರಾಹಿಂ D ಕಂಪನಿ ಅಂತ ಇಟ್ಕೊಂಡಿದ್ದ. ಆ ಹೆಸರು ಮಾಡ್ಕೊಂಡಿದ್ದೀರಾ ಅಂದ್ರೆ ನೀವು ದೊಡ್ಡ ಇನ್ವೆಸ್ಟಿಗೇಷನ್ ಮಾಡ್ರಿ, ದೊಡ್ಡ ದೊಡ್ಡ ಪುಡಾಂಗಳು, ನೀವೆಲ್ಲ ದೊಡ್ಡ ಪುಡಾಂಗಳು, ನೀವು ಎನ್ಕ್ವೈರಿ ಮಾಡ್ಬಿಟ್ರಿ. ಅಯ್ಯೋ ನಿಮ್ಮ ಯೋಗ್ಯತೆಗೆ. ನಾಳೆ SP ಹೇಳ್ತಾರೆ, ಫಸ್ಟ್ ಈ ತರ ಫಾಲ್ಸ್ ನ್ಯೂಸ್ ಹಬ್ಸೋದ್ ಬಿಡಿ, ಪಪ್ಸು ಚಿಪ್ಸು ತಿನ್ನಕ್ಕೆ ನಾನು ಹೋಗಲ್ಲ, ಕರೆಕ್ಟಾಗಿ ಹೊಟ್ಟೆ ತುಂಬ ಊಟ, ಪೂಜೆಗೆ ಅಂತ ಹೋಗಿದ್ದು, ದೇವ್ರ ವಿಚಾರನ ಪಪ್ಸು ಚಿಪ್ಸ್ ಸೇರಿಸ್ಬೇಡಿ. ನಿಮ್ಗೆ ಅವ್ನು ಯಾವನ ಬಂದು ಹೇಳ್ಬಿಟ್ನಂತೆ ಅವನು, ಅದನ್ನ ಕೇಳಕ್ಕೆ ಪಪ್ಸ್ ತಿನ್ನಕ್ಕೆ ಅವ್ರ ಹತ್ರ ಹೋಗಿದ್ದಂತೆ. ಒಬ್ಬ ರೌಡಿ ಹತ್ರ ಬಂದು ಪಪ್ಸ್ ಕೊಡಿ ಚಿಪ್ಸ್ ಕೊಡಿ ಅಂತ ಕೇಳಕ್ಕಾಯ್ತಲ್ಲ, ಏನ್ ನಡೀತು? ಇವರು ವೆಪನ್ ತೆಗೆದಿದ್ರಲ್ವ, ಅದನ್ನ ಕೇಳಿ ಅದನ್ನ ಬಿಟ್ಬಿಟ್ಟು ಪಪ್ಸ್ ತಿನ್ನಕ್ಕೆ ಹೋದ, ಚಿಪ್ಸ್ ತಿನ್ನಕ್ಕೆ pratham ಹೋಗಿದ್ದ, ಪಪ್ಸು ಚಿಪ್ಸ್ ಮ್ಯಾಟ್ರಿ ಇದು ಅಂತ D ಕಂಪ್ನಿಯವರು, ಓ ಇವ್ರು ಎನ್ಕ್ವೈರಿ ಮಾಡ್ಬಿಟ್ರಂತೆ. ಅದು ಒಂದು 2000 ಜನ ಟ್ಯಾಗ್ ಮಾಡೋ, ನಾನು ತಲೆನೋವು ಬಂದೈತೆ ಮನಿ ಕಂಡಿದ್ದೆ, ನೋಡ್ತೀನಿ ಒಂದು 200 ಜನ ಟ್ಯಾಗ್ ಮಾಡ್ಬಿಟ್ಟವೆ. ಅಯ್ಯೋ ಮುದೇವ್ಗಳೇ, ಹೋಗಿ ನೆಟ್ಟಿಗೆ ದುಡ್ದು ನಿಮ್ಮ ಅಪ್ಪ ಒಂದ್ ಸಾಕಿ. ಅಯ್ಯೋ ಕರ್ಮ, ಇದನ್ನ ಇಟ್ಕೊಂಡು ಏನ್ ಮಾಡ್ತಾರೆ?
ನಟಿ ರಮ್ಯಾಗೆ ಅಶ್ಲೀಲ ಕಮೆಂಟ್ ಕಳಿಸಿರುವಂತ ಕೇಸ್, ನಟಿ ರಮ್ಯಾ ಪರವಾಗಿ ನಿಂತ ಬಿಗ್ ಬಾಸ್ ಖ್ಯಾತಿಯ pratham. ಎಲ್ಲರೂ ರಮ್ಯಾ ಪರ ನಿಲ್ಲೋಣ ಅಂತ pratham ಹೇಳಿದ್ದಾರೆ. ರಮ್ಯಾ ಪರ ನಿಲ್ಲದ ಕಲಾವಿದರಿಗೆ ನಾಚಿಕೆ ಆಗಬೇಕು. ಕನ್ನಡ ಚಿತ್ರರಂಗವನ್ನ ಭಯದಿಂದ ಮುಕ್ತಿಗೊಳಿಸೋಣ. ಜಾಣ ಕಿವುಡಾಗಿರುವಂತ ಕಲಾವಿದರು ಕೂಡ ಅವರಿಗೆ ದೇವರು ಆಯಸ್ಸನ್ನ ನೀಡಲಿ. I am stand with Ramya madam ಅಂತ ಪೋಸ್ಟನ್ನು ಹಾಕಿದ್ದಾರೆ. ಸೊ ರಮ್ಯಾ ಪರವಾಗಿ ಪೋಸ್ಟನ್ನು ಹಾಕಿದ್ದಾರೆ pratham ಅವರು. ಇಲ್ಲಿ ಈ ಸಂದರ್ಭದಲ್ಲಿ ರಮ್ಯಾ ಅವ್ರ ಪರವಾಗಿ ನಿಂತ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಆ ಪೋಸ್ಟನ್ನು ನೀವು ಗಮನಿಸ್ತಾ ಇರ್ಬೋದು. I stand with Divya Spandana madam ಅಂದರೆ ರಮ್ಯಾ ಅವರಿಗೆ ಅಂತ ಅವರು ಟ್ಯಾಗ್ ಕೂಡ ಮಾಡಿದ್ದಾರೆ. ಇಷ್ಟೆಲ್ಲ ಆದ್ರೂ ನೋಡದೆ ಮೌನವಾಗಿರೋ ನಮ್ಮೆಲ್ಲ ಕಲಾವಿದರ ಗೌರವಪೂರ್ವಕ ಸೆಲ್ಯೂಟ್ ಅಂತ ಕೂಡ ಯಾರ್ಯಾರು ಇಲ್ಲಿವರೆಗೂ ರಿಯಾಕ್ಟ್ ಮಾಡಿಲ್ಲ ಅವ್ರ ವಿರುದ್ಧವಾಗಿಯೂ ಕೂಡ ಮಾತನಾಡಿದ್ದಾರೆ. ಕೆಲವರು ಇಲ್ಲಿ ಪರವಾಗೂ ಮಾತಾಡಿದ್ದಾರೆ. ಕೆಲವು ನಟ ನಟಿಯರು ದರ್ಶನ್ ಅವರ ಪರವಾಗಿ, ಅಭಿಮಾನಿಗಳ ಪರವಾಗಿ ಮಾತಾಡಿದ್ದಾರೆ ಬಿಟ್ರೆ ವಿರುದ್ಧವಾಗಿ ಯಾರು ಮಾತಾಡ್ತಿಲ್ಲ. ಯಾಕೆ ಅಂತಂದ್ರೆ ವಿರುದ್ಧವಾಗಿ ಮಾತಾಡೋದಕ್ಕೆ ಯಾಕೆ ಮುಂದಕ್ಕೆ ಬರ್ತಾ ಇಲ್ಲ ಅಂದ್ರೆ, ಯಾಕೆ ಬೇಕು ನಮಗೆ, ಬೊಗಳೋ ನಾಯಿ ಬಾಯಿಗೆ ಕೋಲ್ ಹಾಕಕ್ಕೆ ಹೋಗಬಾರ್ದು ಅಂತ ಹಿರಿಯರು ಹೇಳಿದ್ದಾರೆ ಅಂತ ಕೆಲವರು ಸುಮ್ಮನಾಗ್ಬಿಟ್ಟಿದ್ದಾರೆ. ಇನ್ನು ಕೆಲವರು ಇವ್ರ ಸಹವಾಸವೇ ಬೇಡ ಅಂತ ಸುಮ್ಮನಾಗ್ಬಿಟ್ಟಿದ್ದಾರೆ. ಇನ್ನು ಕೆಲವರು ಸುಮ್ಮನೆ ಪುಕ್ಷಟೆ ಕಾಂಟ್ರವರ್ಸಿ ಆಗುತ್ತೆ ಯಾಕೆ ಬೇಕು ಅಂತ ಸುಮ್ಮನೆ ಆಗಿದ್ದಾರೆ. ಇನ್ನು ಕೆಲವ್ರಿಗೆ ಸಹಜವಾಗಿ ಭಯ ಇರತ್ತೆ, ನಾವಿನ್ನೂ ಬೆಳೀತಾ ಇದ್ದೀವಿ, ಯಾಕೆ ಬೇಕು ನಮಗೆ, ನಾವು ಆರಾಮಾಗಿ ನಮ್ಮ ಪಾಡಿಗೆ ನಮ್ಮ ಕೆಲಸ ಮಾಡ್ಕೊಂಡು ಇರೋಣ, ಯಾರಿಗೇನಾದರೂ ಆಗಲಿ ಅನ್ನೋದಿರತ್ತೆ. ಬಟ್ ಕೆಲವರು ಧ್ವನಿ ಎತ್ತುತ್ತಾ ಇದ್ದಾರೆ, ಧ್ವನಿ ಎತ್ತೋರ್ ಪರವಾಗಿ pratham ಅವರು ಕೂಡ ಇದ್ದಾರೆ. ಇನ್ನು ಕೆಲವರು ಧ್ವನಿ ಎತ್ತೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ, ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಅವರು ಇದೇ ಸಂದರ್ಭದಲ್ಲಿ ಪೋಸ್ಟನ್ನು ಮಾಡಿದ್ದಾರೆ. ಇನ್ನು ಕೆಲವರು ಇದು ದರ್ಶನ್ ಅಭಿಮಾನಿಗಳೇ ಅಂತ ಹೆಂಗೆ ಹೇಳ್ತೀರಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಅವ್ರಲ್ಲ ಅಂತ ಹೆಂಗೆ ಹೇಳ್ತೀರಾ ಅಂತ ಗೊತ್ತಿಲ್ಲ ನನಗೆ. ಸೊ ಆ ವಿಚಾರವೂ ಕೂಡ ಇಲ್ಲಿ ಚರ್ಚೆ ಆಗ್ತಾ ಇದೆ. ಕೊನೆಗೆ ಈಗ ಕೇಸೆಲ್ಲ ಆಗಿರೋದ್ರಿಂದ ಎಲ್ಲಿವರೆಗೂ ಹೋಗಿ ನಿಂತ್ಕೊಳ್ಳುತ್ತೆ, ಏನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. ಆ್ಯಕ್ಷನ್ಸ್ ಅಂತೂ ಆಗೇ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಹೆಂಗೆ ಆ್ಯಕ್ಷನ್ ಆಗುತ್ತೆ ಅನ್ನೋದು ಕೂಡ ಸಮಾಜಕ್ಕೆ ಗೊತ್ತಾಗಬೇಕಾಗತ್ತೆ. ಪುಕ್ಷಟೆ ಕೆಲವರು ಕಮೆಂಟ್ ಹಾಕ್ಕೊಂಡು, ಕೆಲವರು ಇನ್ಸ್ಟಾಗ್ರಾಮಲ್ಲೆಲ್ಲ ಸ್ಟೇಟಸ್ ಹಾಕೊಂಡು ಕೂತಿರ್ತಾರೆ ಹಾಗೆ ಹೀಗೆ ಅಂತ. ಇನ್ಯಾವುದೋ ಪ್ರಕರಣವನ್ನು ಎಳ್ಕೊಂಡು ಬಂದು ಆ ಪ್ರಕರಣದ ಬಗ್ಗೆ ಮಾತಾಡಿ, ಈ ಪ್ರಕರಣದ ಬಗ್ಗೆ ಯಾಕೆ ಮಾತಾಡ್ತೀರಾ ಅಂತ ಹೇಳ್ತಾ ಇರ್ತಾರೆ. ಮೊದಲು ಈ ಪ್ರಕರಣದ ಬಗ್ಗೆನೂ ಮಾತಾಡಬೇಕು, ಆ ಪ್ರಕರಣದ ಬಗ್ಗೆನೂ ಮಾತಾಡಬೇಕು. ಎಲ್ಲ ಬೇರೆ ಬೇರೆ ಪ್ರಕರಣಗಳು, ಯಾವ್ದ್ಯಾವ್ದಕ್ಕೆ ಯಾವಾಗ ಯಾವಾಗ ಮಾತಾಡಬೇಕು, ಅವಾಗ ಅವಾಗ ಧ್ವನಿ ಎತ್ತಬೇಕು. ಸೊ ಇನ್ನು ಕೆಲವ್ರಿಗೆ ಮಾಡೋದಕ್ಕೆ ಕೆಲಸ ಇಲ್ಲ, ವಹಿಸ್ಕೋಬೇಕು ಅಂತ ತೀರಾ ವಹಿಸ್ಕೊಂಡು ಅಸಹ್ಯಕರವಾಗಿ ಮಾತಾಡುವಂಥದ್ದು. ಆ ಅಸಹ್ಯಕರ ಅಂತೆಲ್ಲ ಯಾರ್ಯಾರು ಇದ್ದಾರೋ ಅವ್ರುಗಳು ಎಲ್ಲರಿಗೂ ಈ ಥರದ ಆ್ಯಕ್ಷನ್ಸ್ಗಳಾಗೋದು ಬಹಳ ಸೂಕ್ತ.